ಒಂದು ರಾಜ್ಯದಲ್ಲಿ ಸಾಮಾನ್ಯ ಜನರಿಗೆ ಆಗುವ ಹಾಗೂ ರಾಜರು ಜನರಿಗೆ ಕೊಡುವ ತೊಂದರೆಗಳ ಬಗ್ಗೆ ಈ ಒಂದು ಸಣ್ಣ ವಿಡಿಯೋ ಮುಖಾಂತರ ತಿಳಿಸಲಾಗಿದೆ. ಇತಿಹಾಸದಲ್ಲಿ ರಾಜರುಗಳು ಕೆಲವೊಮ್ಮೆ ತಮ್ಮ ಸಾಮ್ರಾಜ್ಯಗಳನ್ನು ನಿಯಂತ್ರಿಸಲು ಹಾಗೂ ತಮ್ಮ ಶಕ್ತಿ ಹೆಚ್ಚಿಸಲು ಜನರ ಮೇಲೆ ತೊಂದರೆಗಳನ್ನು ಹಾಕಿದ ಸಂದರ್ಭಗಳು ಕಂಡುಬರುತ್ತವೆ. ಪ್ರೀಣ ಹಾಗೂ ಮಧ್ಯಯುಗಗಳಲ್ಲಿ ಹಲವು ರಾಜರು ತಮ್ಮ ರಾಜಕೀಯ, ಆರ್ಥಿಕ ಮತ್ತು ಸೇನಾಧಿಕಾರಗಳನ್ನು ಉಳಿಸಿಕೊಳ್ಳಲು ಜನರ ಮೇಲಾಗಿ ವಿಧೇಯತೆ, ತೆರಿಗೆ ಹಾಗೂ ಅನ್ಯಾಯವನ್ನು ಹತ್ತಿರವಿರಿಸಿಕೊಂಡಿದ್ದರು. ಬಾಲಕಾರ್ಯಗಳನ್ನು ಅವಗಡಿಸುವ ಅಥವಾ ಅವರಿಗೆ ಅನ್ಯಾಯ ಮಾಡುವ ರಾಜಕೀಯ ವ್ಯವಸ್ಥೆಗಳನ್ನು ಹಲವಾರು ದಶಕಗಳಿಂದ ನೋಡಿ ಬರುತ್ತದೆ. ಉದಾಹರಣೆಗೆ, ಕೆಲವು ರಾಜರು ತಮ್ಮ ಪ್ರಮೇಲೆ ಭಾರೀ ತೆರಿಗೆಗಳನ್ನು ಹಾಕಿದ ಕಾರಣ ಆರ್ಥಿಕ ಸಂಕಷ್ಟದಲ್ಲಿ ಇದ್ದ ಪ್ರಜೆಗಳು ಹಿಂಸಾಚಾರದಿಂದ ಮತ್ತು ಬಡತನದಿಂದ ಬಳಲುತ್ತಿದ್ದರು. ಇದರ ಪರಿಣಾಮವಾಗಿ ರೈತರು ಹಾಗೂ ಕಾರ್ಮಿಕರು ತಮ್ಮ ಕೆಲಸಗಳಲ್ಲಿ ಹೆಚ್ಚಿನ ದುಡಿವನ್ನು ಅನುಭವಿಸಿದರು. ಇನ್ನು ರಾಜಕೀಯ ಸ್ವಾರ್ಥಕ್ಕಾಗಿ ಸಾಮ್ರಾಜ್ಯಗಳ ಹಕ್ಕುಗಳನ್ನು ಹಿಡಿದು ಬಲಾತ್ಕಾರ ಮಾಡಲಾಗುತ್ತಿತ್ತು. ಇದರಿಂದ ಜನಾಂಗಗಳ ನಡುವಣ ತೊಟಕಲುಗಳು ಮತ್ತು ಸಂಘರ್ಷಗಳು ಹೆಚ್ಚುತ್ತಿದ್ದರು.
ಕೆಲವೊಮ್ಮೆ ರಾಜರು ತಮ್ಮ ಅನೇಕ ಜವಾಬ್ದಾರಿಗಳನ್ನು ತಪ್ಪಿಸಿಕೊಂಡು ತಮ್ಮ ಖಾಸಗಿ ಲಾಭಕ್ಕಾಗಿ ಜನರ ಹಿತವನ್ನು ಮೀರಿ ಕಠಿಣ ಹಾಗೂ ದುಷ್ಟ ನಿಯಮಗಳನ್ನು ಜಾರಿಗೊಳಿಸುತ್ತಿದ್ದರು. ಈ ಎಲ್ಲ ತೊಂದರೆಗಳು ಅಂತಿಮವಾಗಿ ಸಮಾಜದಲ್ಲಿ ಅನ್ಯಾಯವನ್ನು ಹಾಗೂ ವ್ಯಥೆಗಳನ್ನುಂಟು ಮಾಡಿದ್ದವು.